ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಸಾಧಕರ ಮಾತು ಯೂಟ್ಯೂಬ್ ಚಾನೆಲ್.
ಇವರೇ ಫಸ್ಟ್ ಹೇಳ್ಕೊಂಡಿದ್ದು, ಇವರೇ ಫಸ್ಟ್ ಪ್ರಪೋಸ್ ಮಾಡಿದ್ದು ಇವರೇ.
ಹಾಂ, ಪ್ರಪೋಸ್ ಮಾಡಿದ್ದು.
ಏನಾದರೂ ನಿರಾಕರಿಸಿದ್ರೆ ನನ್ನಂಥ ದೊಡ್ಡ ದಡ್ಡಿನೇ ಇರ್ತಿರ್ಲಿಲ್ಲ.
ಓ
ಹಾಂ,
87 May 7ಗೆ ನಾನು ಪ್ರಪೋಸ್ ಮಾಡಿದ್ದೆ.
ಓ
ಇವ್ರ ಮನೇಲಿ ಒಪ್ಪಿಲ್ಲ, ನಮ್ಮ ಮನೇಲಿ ಒಪ್ಪಿದ್ರು.
ಹಾಂ, ಮತ್ತೆ
17 ಬರ್ತಡೇ ಇವರೇ ಮಾಡಿದ್ದು.
70.
ಕ್ಯೂರಿಯಾಸಿಟಿ, ನಮ್ಮ ಮದುವೆ ನೋಡೋಕೆ ಎಷ್ಟು ಜನ ಬಂದಿದ್ರು. ಕೋರ್ಸ್ ಕಲಿಯೋಕ್ಕೂ ನಮ್ಮ ಹತ್ರ ದುಡ್ಡಿಲ್ಲ, ಮಾಡೋದು ದುಡ್ಡಿಲ್ಲ ನಮ್ಮ ಹತ್ರ.
ದುಡ್ಡಿಲ್ಲ,
ನನ್ನ ಹತ್ರ ತಾಳಿ ಸರ ಇತ್ತಲ್ಲ, ಇವ್ರು ಕಟ್ ಹಾಕಿದ್ದು, ಅದನ್ನೇ ಅಡ ಇಟ್ಟು ಹೋಗಿ ಆ ಫೀಸ್ಗೆ ನಾನು ದುಡ್ಡು ಕಟ್ಟಿದ್ದು ಅವತ್ತು.
ಫೀಸ್ ಕಟ್ಟಿ.
ಏನಿಲ್ಲ, ನಾನು ಕ್ಯಾನ್ವಾಸ್ ಮಾಡಲಿಲ್ಲದ್ರು ಇವ್ರು ಮಾಡಿರೋ ಕೆಲ್ಸಕ್ಕೆ ನನ್ನ ಗೆಲ್ಸಿದ್ರು.
ಓ
ಇವರು ಎರಡು ಸಾರಿ ಗೆದ್ದಿರೋದು 2000ದ ಮೇಲೆ, ನಾನು ಎರಡು ಸಾರಿ ಗೆದ್ದಿರೋದು 1800, 1500 ಈ ಥರನೇ ಗೆದ್ದಿರೋದು ನಾನು.
ಹಾಂ ಹ್ಞೂ ಹ್ಞೂ
ಅವ್ರ ಮನೇಲಿ ಯಾರು ಫಸ್ಟ್ ಡೆತ್ ಆದರೆ ಫಸ್ಟ್ ಕಾಲ್ ನನಗೆ ಬರೋದು ನಮ್ಮ ವಾರ್ಡಲ್ಲಿ.
ಹಾಂ, ಹೌದು.
ಏನೇ ಸಮಸ್ಯೆ ಅವ್ರ ಮನೇಲಿದ್ದರು ಫಸ್ಟ್ ನಾಗರಾಜಣ್ಣಂಗೆ ಹೇಳ್ರಿ.
ಹಾಂ
ಅವ್ರ ಮನೆ ಒಬ್ಬ ಮಗನಾಗಿ ನಮ್ಮನ್ನು ಸ್ವೀಕಾರ ಮಾಡಿದ್ದಾರೆ, ಇವಳನ್ನ ಮಗಳಾಗಿ ಸ್ವೀಕಾರ ಮಾಡ್ತಾ ನಗರ ಮಾಡಬೇಕು ಅಂತ ಆವಾಗಲೇ ಕನಸು, ಕ್ಲೀನ್ ಸಿಟಿ ಮಾಡಬೇಕು ಅಂತ ಆವಾಗಲೇ ಕನಸು.
ಹಾಂ ಓ ಹಾಂ. ಮೂವಿಗೆ ಹೋಗ್ಬೇಕಾದ್ರೆ ಮೇಡಮ್ ಹತ್ರ ಹೇಳ್ತಾ ಇದ್ರಿ, ನನ್ನ ಕಾರ್ಪೊರೇಷನ್ ಆಫೀಸ್ ಮೆಟ್ಲು ಹತ್ಬೇಕು ಅಂತ ಹೇಳ್ತಾ ಇದ್ರಿ.
ಹೆಂಗಿದ್ದವ್ರು ಹೆಂಗಾದ್ವಲ್ಲ, ನಾಳೆ ಇರ್ತೀವೋ ಇಲ್ಲ ಗೊತ್ತಿಲ್ಲ,
ಹಾಂ
ನಾಳೆ ಇರ್ತೀವೋ ಇಲ್ಲ ಅಂತ ಯಾರಿಗೂ ಗೊತ್ತಿರಲ್ಲ.
ಇವತ್ತೇನು ನಾವು ಏನು ಎಂಜಾಯ್ ಮಾಡ್ತೀವಲ್ಲ ಅಷ್ಟೇ.
ಹಾಂ. Why sweat park ma'am? Sweat park ಅಂತಾನೆ ಯಾಕೆ ಹೆಸರಿಟ್ರಿ?
ಏನಾರು ಇದ್ರೆ ಹೇಳ್ರಿ, ಚೇಂಜ್ ಮಾಡ್ಕೊಳ್ಳೋಣ, ಮಾಡ್ಕೊಳ್ತೀವಿ.
ಚೇಂಜ್ ಮಾಡ್ಕೋತಾರೆ ಮೇಡಮ್.
5th Anniversary ಅದನ್ನು ಮತ್ತೆ ನಮ್ಮ ಮದುವೆಗೆ ಯಾರ್ಯಾರು ಬಂದಿರಲಿಲ್ಲಲ್ಲ ಅವರೆಲ್ಲ ಸೇರಿಸಿದ್ವಿ ನಾವು.
Anniversary. Okay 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 okay.
ನಮ್ಮ ರಿಲೇಷನ್ಸು, ಇವ್ರ ಅಕ್ಕಂದರು, ಇವ್ರ ಅಣ್ಣ ತಮ್ಮಂದರು, ನಮ್ಮ ಮದುವೆ ಯಾರು ನೋಡಿರಲಿಲ್ಲಲ್ಲ ಅವರೆಲ್ಲ ಸೇರಿಸಿ ಮತ್ತೆ ಒಂದ್ಸಲ ಮತ್ತೊಂದು ಸಲ ತಾಳಿ ಕಟ್ಟಿಸ್ಕೊಂಡು ಮತ್ತೆಲ್ಲ ಪೂಜೆ ಮಾಡಿಸಿ ಮತ್ತೆ ಚೌಟ್ರಿ ಒಳಗೆ ನಾವು ಮತ್ತೆ ರಿಸೆಪ್ಷನ್ ಥರ ಮಾಡ್ಕೊಂಡ್ವಿ.
ಹಾಂ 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 ಹಾಂ. ಓಕೆ ಓಕೆ.